ಕಾದಂಬರಿಗಳ ಹರಿಕಾರ, ಬರಹಗಳಿಂದಲೇ ಸೆಳೆದ ಮೋಡಿಗಾರ, ಸಾಹಿತ್ಯ ಕ್ಷೇತ್ರದ ಮೇರು ಪರ್ವ SL ಭೈರಪ್ಪನವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಸುದೀರ್ಘ 6-7 ದಶಕಗಳ ಬರವಣಿಗೆ ಪೂರ್ಣ ವಿರಾಮವಿಟ್ಟಿದ್ದಾರೆ. ಪದ್ಮಭೂಷಣ ಭೈರಪ್ಪ ಇನ್ನು ನೆನಪು ಮಾತ್ರ.
ಅವರು ಇಡೀ ಕರ್ನಾಟಕದ ಮನೆ ಮಾತಾಗಿದ್ದರು.
ಭೈರಪ್ಪನವರು ಬರಹಗಾರರಾಗಿ ಅವರು ವಿಶ್ವಖ್ಯಾತರಾದರು.
ಸಂಪೂರ್ಣವಾದ ಜೀವನ ಅವ್ರು ನಡೆಸಿದರು.
ನಮಗೆ ಅವರನ್ನ ಉಳಿಸ್ಕೊಳಕ್ಕಾಗಲಿಲ್ಲ.
ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ ಬರಹಗಾರ, ಕಾದಂಬರಿ ಲೋಕದಲ್ಲಿ ಮಿನುಗುತಾರೆಯಂತೆ ಮಿನುಗಿದ ನಕ್ಷತ್ರ, ಯುವಕರ ಎದೆಯಲ್ಲಿ ಅಕ್ಷರಗಳನ್ನ ಬಿತ್ತಿದ ಮಾಂತ್ರಿಕ, ಶ್ರೀ ಸಾಮಾನ್ಯರಲ್ಲೂ ಸಾಹಿತ್ಯ ಪ್ರಜ್ಞೆ ಮೂಡಿಸಿದ ಸರಸ್ವತಿ ಪುತ್ರ, ಜನರ ಅಂತಃಕರಣವನ್ನ ಎಚ್ಚರಗೊಳಿಸಿದ ಅಧ್ಯಾಪಕ, ಕನ್ನಡದ ಹಿರಿಯ ಸಾಹಿತಿ SL Bhyrappa ತಮ್ಮ ಜೀವನದ ಕೊನೆಯ ಕಾದಂಬರಿಯನ್ನ ಪೂರ್ಣಗೊಳಿಸಿದ್ದಾರೆ. ಕೊನೆ ಪುಟವನ್ನ ಬರೆದು ಬಾರದೂರಿಗೆ ಪಯಣ ಬೆಳೆಸಿದ್ದಾರೆ. ಜೀವನ ಪರ್ವ ಮುಗಿಸಿದ SL Bhyrappa, ಅಕ್ಷರ ಮಾಂತ್ರಿಕ ಇನ್ನು ನೆನಪು ಮಾತ್ರ. ಕನ್ನಡ ನಾಡಿನ ಹಿರಿಯ ಸಾಹಿತಿ SL Bhyrappa ಬದುಕಿನ ಯಾನ ಮುಗಿಸಿದ್ದಾರೆ. ಲೇಖಕ, ವಿಮರ್ಶಕ, ಅಧ್ಯಾಪಕ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಸಾಹಿತ್ಯ ಲೋಕಕ್ಕೆ ವಿದಾಯ ಹೇಳಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವಯೋಸಹಜ ಕಾಯಿಲೆಯಿಂದ ಕೊನೆಯುಸಿರೆಳೆದಿದ್ದಾರೆ. ಕಳೆದ 3 ದಿನಗಳ ಹಿಂದೆ SL Bhyrappa ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಕಾಲು ನೋವು, ಸುಸ್ತಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು. ಆದರೆ ಇಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಭೈರಪ್ಪರಿಗೆ ಹೃದಯಾಘಾತವಾಗಿದೆ. 2:38 ಸುಮಾರಿಗೆ ಅಕ್ಷರ ಮಾಂತ್ರಿಕನ ಹೃದಯ ಬಡಿತ ನಿಂತು ಹೋಗಿದೆ. ಶುಕ್ರವಾರ ಸಾಹಿತ್ಯ ಲೋಕದ ಭೀಷ್ಮನ ಅಂತ್ಯಕ್ರಿಯೆ. SL ಭೈರಪ್ಪರ ಕಿರಿಯ ಪುತ್ರ ವಿದೇಶದಲ್ಲಿದ್ದಾರೆ. ಲಂಡನ್ನಿಂದ ಕಿರಿಯ ಪುತ್ರ ಬಂದ ಬಳಿಕ ಶುಕ್ರವಾರ ಭೈರಪ್ಪರ ಅಂತ್ಯಕ್ರಿಯೆ ನಡೆಯಲಿದೆ. ನಾಳೆ ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಮೈಸೂರಿನಲ್ಲಿ ಅಕ್ಷರ ಮಾಂತ್ರಿಕನ ಅಂತ್ಯ ಸಂಸ್ಕಾರ. ಹುಟ್ಟೂರಿನ ಕೆರೆ ಅಭಿವೃದ್ಧಿಗೆ ಶ್ರಮಿಸಿದ್ದ ಭೈರಪ್ಪ ಹುಟ್ಟೂರಿನಲ್ಲೇ ಮಣ್ಣಾಗಬೇಕು ಅಂತ ಬಯಸಿದ್ರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ ಅಂತ್ಯ ಸಂಸ್ಕಾರ ನಡೆಸಲು ಸೂಚಿಸಿದ್ರು. ಆದರೆ ಅನಿವಾರ್ಯ ಕಾರಣಗಳಿಂದ ಸಂತೇಶಿವರದಲ್ಲಿ ಭೈರಪ್ಪರ ಅಂತ್ಯಕ್ರಿಯೆ ನಡೆಸಲಾಗ್ತಿಲ್ಲ. ಬದಲಾಗಿ ಮೈಸೂರಿನಲ್ಲಿ ಅಂತ್ಯಕ್ರಿಯೆ ನಡೆಸಿ ಸಂತೇಶಿವರದ ಕೆರೆಯಲ್ಲಿ ಅಸ್ಥಿ ವಿಸರ್ಜಿಸೋಕೆ ಕುಟುಂಬಸ್ಥರು ನಿರ್ಧರಿಸಿದ್ದಾರೆ.
ಭೈರಪ್ಪನಿಲ್ಲದೆ ಕಾದಂಬರಿ ಲೋಕಕ್ಕೆ ಗ್ರಹಣ. ಕನ್ನಡ ಕಾದಂಬರಿ ಲೋಕವನ್ನ ಶ್ರೀಮಂತಗೊಳಿಸಿದ್ದೇ SL Bhyrappa. ಧರ್ಮಶ್ರೀ, ವಂಶವೃಕ್ಷ, ನಾಯಿ ನೆರಳು, ಪರ್ವ, ನಲೆ, ಸಾಕ್ಷಿ, ಯಾನದಂತ ಅನನ್ಯ ಕಾದಂಬರಿಗಳನ್ನ ಕೊಟ್ಟ ಜಾದುಗಾರ ಈ ಅಕ್ಷರ ಮಾಂತ್ರಿಕ. ಭೈರಪ್ಪರಿಲ್ಲದೆ ಕನ್ನಡದ ಕಾದಂಬರಿ ಲೋಕಕ್ಕೆ ಗ್ರಹಣ ಆವರಿಸಿದೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ದೂರ ಸರಿದರೂ ಸರಸ್ವತಿ ಸಮ್ಮಾನ್ ಎಂದಿಗೂ ಜೀವಂತ. ಸರಸ್ವತಿ ಪುತ್ರನ ಸಾಹಿತ್ಯಯಾನ ಅನನ್ಯ. ಕನ್ನಡ ಸಾಹಿತ್ಯ ಲೋಕದಲ್ಲಿ SL Bhyrappa ಬಿತ್ತಿದ ಅಕ್ಷರ, ಸರಸ್ವತಿ ಪುತ್ರ ಮೂಡಿಸಿದ ಸಾಕ್ಷಿ ಪ್ರಜ್ಞೆ ಎಂದೆಂದೂ ಅಮರ. ಓದುಗರ ಮನಸ್ಸಲ್ಲಿ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಜರಾಮರ. Bureau report, Republic Kannada.
ಕಾದಂಬರಿಗಳ ಹರಿಕಾರ, ಬರಹಗಳಿಂದಲೇ ಸೆಳೆದ ಮೋಡಿಗಾರ, ಸಾಹಿತ್ಯ ಕ್ಷೇತ್ರದ ಮೇರು ಪರ್ವ SL ಭೈರಪ್ಪನವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಸುದೀರ್ಘ 6-7 ದಶಕಗಳ ಬರವಣಿಗೆ ಪೂರ್ಣ ವಿರಾಮವಿಟ್ಟಿದ್ದಾರೆ. ಪದ್ಮಭೂಷಣ ಭೈರಪ್ಪ ಇನ್ನು ನೆನಪು ಮಾತ್ರ.
ಅವರು ಇಡೀ ಕರ್ನಾಟಕದ ಮನೆ ಮಾತಾಗಿದ್ದರು.
ಭೈರಪ್ಪನವರು ಬರಹಗಾರರಾಗಿ ಅವರು ವಿಶ್ವಖ್ಯಾತರಾದರು.
ಸಂಪೂರ್ಣವಾದ ಜೀವನ ಅವ್ರು ನಡೆಸಿದರು.
ನಮಗೆ ಅವರನ್ನ ಉಳಿಸ್ಕೊಳಕ್ಕಾಗಲಿಲ್ಲ.
ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ ಬರಹಗಾರ, ಕಾದಂಬರಿ ಲೋಕದಲ್ಲಿ ಮಿನುಗುತಾರೆಯಂತೆ ಮಿನುಗಿದ ನಕ್ಷತ್ರ, ಯುವಕರ ಎದೆಯಲ್ಲಿ ಅಕ್ಷರಗಳನ್ನ ಬಿತ್ತಿದ ಮಾಂತ್ರಿಕ, ಶ್ರೀ ಸಾಮಾನ್ಯರಲ್ಲೂ ಸಾಹಿತ್ಯ ಪ್ರಜ್ಞೆ ಮೂಡಿಸಿದ ಸರಸ್ವತಿ ಪುತ್ರ, ಜನರ ಅಂತಃಕರಣವನ್ನ ಎಚ್ಚರಗೊಳಿಸಿದ ಅಧ್ಯಾಪಕ, ಕನ್ನಡದ ಹಿರಿಯ ಸಾಹಿತಿ SL Bhyrappa ತಮ್ಮ ಜೀವನದ ಕೊನೆಯ ಕಾದಂಬರಿಯನ್ನ ಪೂರ್ಣಗೊಳಿಸಿದ್ದಾರೆ. ಕೊನೆ ಪುಟವನ್ನ ಬರೆದು ಬಾರದೂರಿಗೆ ಪಯಣ ಬೆಳೆಸಿದ್ದಾರೆ. ಜೀವನ ಪರ್ವ ಮುಗಿಸಿದ SL Bhyrappa, ಅಕ್ಷರ ಮಾಂತ್ರಿಕ ಇನ್ನು ನೆನಪು ಮಾತ್ರ. ಕನ್ನಡ ನಾಡಿನ ಹಿರಿಯ ಸಾಹಿತಿ SL Bhyrappa ಬದುಕಿನ ಯಾನ ಮುಗಿಸಿದ್ದಾರೆ. ಲೇಖಕ, ವಿಮರ್ಶಕ, ಅಧ್ಯಾಪಕ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಸಾಹಿತ್ಯ ಲೋಕಕ್ಕೆ ವಿದಾಯ ಹೇಳಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವಯೋಸಹಜ ಕಾಯಿಲೆಯಿಂದ ಕೊನೆಯುಸಿರೆಳೆದಿದ್ದಾರೆ. ಕಳೆದ 3 ದಿನಗಳ ಹಿಂದೆ SL Bhyrappa ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಕಾಲು ನೋವು, ಸುಸ್ತಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು. ಆದರೆ ಇಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಭೈರಪ್ಪರಿಗೆ ಹೃದಯಾಘಾತವಾಗಿದೆ. 2:38 ಸುಮಾರಿಗೆ ಅಕ್ಷರ ಮಾಂತ್ರಿಕನ ಹೃದಯ ಬಡಿತ ನಿಂತು ಹೋಗಿದೆ.
ಶುಕ್ರವಾರ ಸಾಹಿತ್ಯ ಲೋಕದ ಭೀಷ್ಮನ ಅಂತ್ಯಕ್ರಿಯೆ. ಎಸ್ಎಲ್ ಭೈರಪ್ಪರ ಕಿರಿಯ ಪುತ್ರ ವಿದೇಶದಲ್ಲಿದ್ದಾರೆ. ಲಂಡನ್ನಿಂದ ಕಿರಿಯ ಪುತ್ರ ಬಂದ ಬಳಿಕ ಶುಕ್ರವಾರ ಭೈರಪ್ಪರ ಅಂತ್ಯಕ್ರಿಯೆ ನಡೆಯಲಿದೆ. ನಾಳೆ ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಮೈಸೂರಿನಲ್ಲಿ ಅಕ್ಷರ ಮಾಂತ್ರಿಕನ ಅಂತ್ಯ ಸಂಸ್ಕಾರ. ಹುಟ್ಟೂರಿನ ಕೆರೆ ಅಭಿವೃದ್ಧಿಗೆ ಶ್ರಮಿಸಿದ್ದ ಭೈರಪ್ಪ ಹುಟ್ಟೂರಿನಲ್ಲೇ ಮಣ್ಣಾಗಬೇಕು ಅಂತ ಬಯಸಿದ್ರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ ಅಂತ್ಯ ಸಂಸ್ಕಾರ ನಡೆಸಲು ಸೂಚಿಸಿದ್ರು. ಆದರೆ ಅನಿವಾರ್ಯ ಕಾರಣಗಳಿಂದ ಸಂತೇಶಿವರದಲ್ಲಿ ಭೈರಪ್ಪರ ಅಂತ್ಯಕ್ರಿಯೆ ನಡೆಸಲಾಗ್ತಿಲ್ಲ. ಬದಲಾಗಿ ಮೈಸೂರಿನಲ್ಲಿ ಅಂತ್ಯಕ್ರಿಯೆ ನಡೆಸಿ ಸಂತೇಶಿವರದ ಕೆರೆಯಲ್ಲಿ ಅಸ್ಥಿ ವಿಸರ್ಜಿಸೋಕೆ ಕುಟುಂಬಸ್ಥರು ನಿರ್ಧರಿಸಿದ್ದಾರೆ. ಭೈರಪ್ಪನಿಲ್ಲದೆ ಕಾದಂಬರಿ ಲೋಕಕ್ಕೆ ಗ್ರಹಣ. ಕನ್ನಡ ಕಾದಂಬರಿ ಲೋಕವನ್ನ ಶ್ರೀಮಂತಗೊಳಿಸಿದ್ದೇ SL Bhyrappa. ಧರ್ಮಶ್ರೀ, ವಂಶವೃಕ್ಷ, ನಾಯಿ ನೆರಳು, ಪರ್ವ, ನಲೆ, ಸಾಕ್ಷಿ, ಯಾನದಂತ ಅನನ್ಯ ಕಾದಂಬರಿಗಳನ್ನ ಕೊಟ್ಟ ಜಾದುಗಾರ ಈ ಅಕ್ಷರ ಮಾಂತ್ರಿಕ. ಭೈರಪ್ಪರಿಲ್ಲದೆ ಕನ್ನಡದ ಕಾದಂಬರಿ ಲೋಕಕ್ಕೆ ಗ್ರಹಣ ಆವರಿಸಿದೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ದೂರ ಸರಿದರೂ ಸರಸ್ವತಿ ಸಮ್ಮಾನ್ ಎಂದಿಗೂ ಜೀವಂತ. ಸರಸ್ವತಿ ಪುತ್ರನ ಸಾಹಿತ್ಯಯಾನ ಅನನ್ಯ. ಕನ್ನಡ ಸಾಹಿತ್ಯ ಲೋಕದಲ್ಲಿ SL Bhyrappa ಬಿತ್ತಿದ ಅಕ್ಷರ, ಸರಸ್ವತಿ ಪುತ್ರ ಮೂಡಿಸಿದ ಸಾಕ್ಷಿ ಪ್ರಜ್ಞೆ ಎಂದೆಂದೂ ಅಮರ. ಓದುಗರ ಮನಸ್ಸಲ್ಲಿ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಜರಾಮರ. Bureau report, Republic Kannada.